ಪತ್ರೆಹೊಂಡದ ತಂಡದ ಪರವಾಗಿ ಪ್ರಥಮ ರೈಡ್ನಲ್ಲಿ ಶಶಿ, ಎದೆ ಸಂಖ್ಯೆ 08, ಆಲಳ್ಳಿ ತಂಡದ ಅಂಕಣದಲ್ಲಿ ಯಾವ ರೀತಿಯಾದಂತಹ ರೈಡಿಂಗ್ ಪ್ರದರ್ಶನ ನೀಡ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಶಶಿ ಅತ್ಯುತ್ತಮವಾದಂತಹ ದಾಳಿಕೋರ, ಯಾವುದೇ ಅಂಕವಿಲ್ಲದೆ ವಾಪಸ್. ಆಲಳ್ಳಿ ತಂಡದ ಪರವಾಗಿ ಗಂಗು. ಪತ್ರೆಹೊಂಡ ತಂಡದ ಅಂಕಣದಲ್ಲಿ ಅತ್ಯುತ್ತಮವಾದಂತಹ ದಾಳಿಕೋರ, ಅಷ್ಟೇ ಅತ್ಯುತ್ತಮವಾದಂತಹ ಟ್ಯಾಕಲ್ನ ಪ್ರದರ್ಶನ ಪತ್ರೆಹೊಂಡ ತಂಡ. ಒಂದು ಅಂಕದ ಸೇರ್ಪಡೆ ಪತ್ರೆಹೊಂಡ ತಂಡಕ್ಕೆ. 1-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಪತ್ರೆಹೊಂಡದ ತಂಡದ ಪರವಾಗಿ ಸುಮಾರ್. ಆಲಳ್ಳಿ ತಂಡದ ಅಂಗಣದಲ್ಲಿ ಅತ್ಯುತ್ತಮವಾದಂತಹ ಪಾದ ಚಲನೆಯನ್ನ ಹೊಂದಿರತಕ್ಕಂಥ ಆಟಗಾರ ಸುಮಾತ್. ಯಾವುದೇ ಅಂಕ ಗಳಿಕೆ ಇಲ್ಲದೆ ವಾಪಸಾತಿಯನ್ನು ಪಡೆದಿರ್ತಾರೆ. 1-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಆಲಳ್ಳಿ ತಂಡದ ಪರವಾಗಿ ನಿರಂಜನ್ ಯಾವ ರೀತಿಯ ರೈಡಿಂಗ್ ಪ್ರದರ್ಶನವನ್ನು ನೀಡಿ ತಮ್ಮ ತಂಡಕ್ಕೆ ಅಂಕ ಗಳಿಸಿಕೊಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಒಂದು ಅಂಕದ ಸೇರ್ಪಡೆ ಆಲಳ್ಳಿ ತಂಡಕ್ಕೆ. 1-1 ಸಮಬಲದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಪತ್ರೆಹೊಂಡದ ತಂಡದ ಪರವಾಗಿ ಜೆರ್ಸಿ ನಂಬರ್ 08. ಒಂದು ಅಂಕದ ಸೇರ್ಪಡೆ ಪತ್ರೆಹೊಂಡ ತಂಡಕ್ಕೆ. 2-1ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಆಲಳ್ಳಿ ತಂಡದ ಪರವಾಗಿ ಗಂಗು, ಬಲಿಷ್ಠವಾದಂತಹ ದಾಳಿಕೋರನಾದಂತಹ ಗಂಗು. ಅತ್ಯುತ್ತಮವಾದಂತಹ ಟ್ಯಾಕಲ್ನ ಪ್ರದರ್ಶನ ಪತ್ರೆಹೊಂಡ ತಂಡದ ಪರವಾಗಿ. ಒಂದು ಅಂಕದ ಸೇರ್ಪಡೆ. 3-1ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಪತ್ರೆಹೊಂಡ ತಂಡದ ಪರವಾಗಿ ಶಶಿ, ಬಲಿಷ್ಠ ರೈಡರ್ ಆದಂತಹ ಶಶಿ. 3-1 ಇನ್ ಫೇವರ್ ಆಫ್ ಪತ್ರೆಹೊಂಡ. ಯಾವುದೇ ಅಂಕ ಗಳಿಕೆ ಇಲ್ಲ. ಆಲಳ್ಳಿ ತಂಡದ ಪರವಾಗಿ ಪ್ರಜ್ಜು. ಪತ್ರೆಹೊಂಡ ತಂಡದ ಅಂಕಣದಲ್ಲಿ ಯಾವ ರೀತಿಯಾದಂತಹ ರೈಡಿಂಗ್ ಪ್ರದರ್ಶನ ನೀಡ್ತಾರೆ ಎಂಬುದನ್ನು ಕಾದು ನೋಡೋಣ. ಯಾವುದೇ ಅಂಕಗಳಿಕೆ ಇಲ್ಲ. 3-1ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಪತ್ರೆಹೊಂಡ ತಂಡದ ಪರವಾಗಿ ಜೆರ್ಸಿ ನಂಬರ್ 07 ಸುಮಾ.
ಅತ್ಯುತ್ತಮವಾದಂತಹ ಟ್ಯಾಕಲ್ನ ಪ್ರದರ್ಶನ ಆಲಳ್ಳಿ ತಂಡದಿಂದ. 3-2 ಇನ್ ಫೇವರ್ ಆಫ್ ಪತ್ರೆಹೊಂಡ. ಆಲಳ್ಳಿ ತಂಡದ ಪರವಾಗಿ ನಿರಂಜನ್. ಯಾವುದೇ ರೀತಿಯ ಅಂಕ ಗಳಿಕೆ ಇಲ್ಲದೆ ವಾಪಸ್ಸತೆಯನ್ನು ಪಡೆದುಕೊಂಡಿರ್ತಾರೆ. 3-2 ಇನ್ ಫೇವರ್ ಆಫ್ ಪತ್ರೆಹೊಂಡ. ಪತ್ರೆಹೊಂಡ ತಂಡದ ಪರವಾಗಿ ಶಶಿ. 3-2. ಶಶಿ ಯಾವ ರೀತಿ ರೈಡಿಂಗ್ ಪ್ರದರ್ಶನ ನೀಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಆಲಳ್ಳಿ ತಂಡದ ಪರವಾಗಿ ನಿರಂಜನ್. 3-2ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಇನ್ ಫೇವರ್ ಆಫ್ ಪತ್ರೆಹೊಂಡ. ಒಂದು ಅಂಕದ ಮುನ್ನಡೆಯಲ್ಲಿ ಪತ್ರೆಹೊಂಡ ತಂಡ. ಅತ್ಯುತ್ತಮವಾದಂತಹ ರೈಡಿಂಗ್ ಪ್ರದರ್ಶನವನ್ನ ನೀಡ್ತಾ ಇರ್ತಕ್ಕಂಥ ನಿರಂಜನ್ ಯಾವುದೇ ಅಂಕ ಗಳಿಕೆ ಇಲ್ಲದೆ ವಾಪಸಾತಿ. ಪತ್ರೆಹೊಂಡ ತಂಡದ ಜೆರ್ಸಿ ನಂಬರ್ 08 ಗೌತು ಆಲಳ್ಳಿ ತಂಡದ ಅಂಕಣದಲ್ಲಿ ಯಾವುದೇ ರೀತಿಯ ಅಂಕ ಗಳಿಕೆ ಇಲ್ಲದೆ ವಾಪಸತೆಯನ್ನು ಪಡೆದಿದ್ದಾರೆ. 3-2. ಆಲಳ್ಳಿ ತಂಡದ ಪರವಾಗಿ ಪ್ರಜ್ಜು. ಅತ್ಯುತ್ತಮವಾದಂತಹ ರೈಡರ್ ಆದಂತಹ ಪ್ರಜ್ಜು ಅವರು ಯಾವ ರೀತಿಯಾದಂತಹ ರೈಡಿಂಗ್ ಪ್ರದರ್ಶನ ನೀಡಿ ತಮ್ಮ ತಂಡಕ್ಕೆ ಅಂಕ ಗಳಿಸಿಕೊಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಮೊದಲ ಪತ್ರೆಹೊಂಡ ತಂಡದ ಪರವಾಗಿ ಜೆರ್ಸಿ ನಂಬರ್ 08 ಗೌತು ಆಲಳ್ಳಿ ತಂಡದ ಅಂಕಣದಲ್ಲಿ. ಅತ್ಯುತ್ತಮವಾದಂತಹ ಟ್ಯಾಕಲ್ ಪ್ರದರ್ಶನ ಆಲಳ್ಳಿ ತಂಡದ ಆಟಗಾರರಿಂದ. ಒಂದು ಅಂಕದ ಸೇರ್ಪಡೆಯೊಂದಿಗೆ 3-3 ಸಮಬಲದಲ್ಲಿ ಪಂದ್ಯ ಸಾಗಿ ಬರ್ತದೆ. ಮೊದಲಾರ್ಧದ ಆಯೋಜಕರು ನೀರಿನ ವ್ಯವಸ್ಥೆ ಮಾಡಬೇಕು. ಲೈನಪ್ಪ ತರುಣ್. ಆಲಳ್ಳಿ ತಂಡದ ಪರವಾಗಿ ಗಂಗೂ.
ಅತ್ಯುತ್ತಮವಾದಂತಹ ಪಾದ ಚಲನೆಯನ್ನ ತೋರ್ಪಡಿಸ್ತಾ ಇದ್ದಾರೆ ಗಂಗು ಅವರು. ತಮ್ಮ ತಂಡಕ್ಕಾಗಿ ಅಂಕ ಸೇರ್ಪಡೆ ಮಾಡ್ತಾರೋ ಎಂಬುದನ್ನ ಕಾದು ನೋಡ್ಬೇಕಾಗಿದೆ. 3-3 ಸಮಬಲದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಯಾವುದೇ ಗಳಿಕೆ ಇಲ್ಲದೆ ವಾಪಸತೆಯನ್ನ ಪಡೆದಿರ್ತಾರೆ. ತಂಡದ ಪರವಾಗಿ ಶಶಿ ಅವರು ಆಲಳ್ಳಿ ತಂಡದ ಅಂಕಣದಲ್ಲಿ ಯಾವ ರೀತಿಯಾದಂತಹ ರೈಡಿಂಗ್ ಪ್ರದರ್ಶನ ನೀಡ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. 3-3 ಸಮಬಲದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಬೋನಸ್ ಅಂಕ ಪತ್ರೆಹೊಂಡ ತಂಡಕ್ಕೆ, 1 ಅಂಕ ಸೇರ್ಪಡೆ ಪತ್ರೆಹೊಂಡ ತಂಡಕ್ಕೆ. 4-3ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಇನ್ ಫೇವರ್ ಆಫ್ ಪತ್ರೆಹೊಂಡ. ಆಲಳ್ಳಿ ತಂಡದ ಪರವಾಗಿ ನಿರಂಜನ್ ಅವರು ತಮ್ಮ ತಂಡಕ್ಕಾಗಿ ಅಂಕ ಗಳಿಕೆ ಮಾಡ್ತಾರೋ ಇಲ್ಲ ಎಂಬುದನ್ನ ಕಾದು ನೋಡಬೇಕಾಗಿದೆ. 4-3 ಇನ್ ಫೇವರ್ ಆಫ್ ಪತ್ರೆಹೊಂಡ. ಪತ್ರೆಹೊಂಡ ತಂಡದ ಪರವಾಗಿ ಶಶಿ ಅವರು ಆಲಳ್ಳಿ ತಂಡದ ಪ್ರವೇಶ ಪಡ್ಕೊಂಡಿದ್ದಾರೆ. ಸಂಜಯ್ ಅವರು ಎಲ್ಲಿದ್ರು ಬರಬೇಕು. ಅತ್ಯುತ್ತಮವಾದಂತಹ ರೈಡಿಂಗ್ ಪ್ರದರ್ಶನವನ್ನು ಶಶಿ ಅವರು ನೀಡಿರ್ತಾರೆ. 2 ಅಂಕದ ಸೇರ್ಪಡೆ ಪತ್ರೆಹೊಂಡ ತಂಡಕ್ಕೆ. ಇದರೊಂದಿಗೆ 6-3ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಪಂದ್ಯ ಸಾಗಿ ಬರ್ತಾ ಇದೆ. ಸ್ಪ್ರೇಯನ್ನು ಯಾರು ಆಟಗಾರ ತಗೊಂಡಿದ್ರೆ ವಾಪಸ್ ಕೊಡ್ಬೇಕು ದಯವಿಟ್ಟು. ಕೊನೆಯ 5 ನಿಮಿಷಗಳು. 1 ಅಂಕದ ಸೇರ್ಪಡೆ ಆಲಳ್ಳಿ ತಂಡಕ್ಕೆ. ಇದರೊಂದಿಗೆ 4-6 ಇನ್ ಫೇವರ್ ಆಫ್ ಪತ್ರೆಹೊಂಡ. ಪತ್ರೆಹೊಂಡ ತಂಡದ ಬಲಿಷ್ಠ ದಾರಿಕೋರ ಶಶಿ ಅವರು ಆಗಮಿಸ್ತಾರೆ ರೈಡಿಂಗ್ ನಲ್ಲಿ. ಅತ್ಯುತ್ತಮವಾದಂತಹ ಟ್ಯಾಕಲ್ ನ ಪ್ರದರ್ಶನ ಆಲಳ್ಳಿ ತಂಡದಿಂದ. ನಿರ್ಣಾಯಕರ ತೀರ್ಮಾನವನ್ನು ಗಮನಿಸಬೇಕು ಆಟಗಾರರು. ದಯವಿಟ್ಟು ದಯವಿಟ್ಟು ನಿರ್ಣಾಯಕರ ತೀರ್ಮಾನವನ್ನ ಆಟಗಾರರು ಅನುಸರಿಸಬೇಕು. ನಿರ್ಣಾಯಕರ ತೀರ್ಮಾನದಂತೆ 1 ಅಂಕದ ಸೇರ್ಪಡೆ. 6-5. 6-5ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಲೈನ್ ಅಪ್ ಬರಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ ಗಂಗು.
ಹಾ, ರೈಟ್. ಹಾ ಸರ್, ಓಕೆ ಓಕೆ ಓಕೆ. ಆಲಳ್ಳಿ ತಂಡದ ಪರವಾಗಿ ನಿರಂಜನ್. 6-5ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ನಿರಂಜನ್ ಅವರು ಆಲಳ್ಳಿ ತಂಡದ ಪರವಾಗಿ ರೈಡಿಂಗ್ ಪ್ರದರ್ಶನದಲ್ಲಿ ಯಾವುದೇ ಅಂಕ ಗಳಿಕೆ ಇಲ್ಲದೆ ವಾಪಸಾತಿಯನ್ನ ಪಡೆದಿರ್ತಾರೆ. ಪತ್ರೆಹೊಂಡ ತಂಡದ ಪರವಾಗಿ ಸುಮಂತ್ ಅವರು ಆಲಳ್ಳಿ ತಂಡದ ಅಂಕಣದಲ್ಲಿ ಅತ್ಯುತ್ತಮವಾದಂತಹ ದಾಳಿಕೋರನಾದಂತಹ ಸುಮಂತ್ ಯಾವ ರೀತಿಯಾದಂತಹ ರೈಡಿಂಗ್ ಪ್ರದರ್ಶನ, ಯಾವುದೇ ಅಂಕ ಗಳಿಕೆ ಇಲ್ಲದೆ ವಾಪಸಾತಿಯನ್ನು ಪಡೆದಿರ್ತಾರೆ. 6. ಆಲಳ್ಳಿ ತಂಡದ ಪರವಾಗಿ ಬಲಿಷ್ಠ ದಾಳಿಕೋರನಾದಂತಹ ಗಂಗು ಅವರು ಅಂಕಣ ಪ್ರವೇಶ ಮಾಡಿರ್ತಾರೆ.
ಅಷ್ಟೇ, ಒಟ್ಟು ಔಟ್, ಒಟ್ಟು ಔಟ್.
ಆಲಳ್ಳಿ ತಂಡಕ್ಕೆ ಪಂದ್ಯ 3 ನಿಮಿಷ ಮಾತ್ರ. ಎರಡು ತಂಡದ ಆಟಗಾರ ಕ್ಯಾಪ್ಟನ್ ಗಮನಕ್ಕೆ. 9-6 in favour of Alahalli. Alahalli 9, ಪತ್ರೆಹೊಂಡ ತಂಡ 6. ಅತ್ಯುತ್ತಮವಾದಂತಹ ರೈಡಿಂಗ್ ಪ್ರದರ್ಶನ. 3 ಅಂಕಗಳು, 3 ಅಂಕಗಳು ಪತ್ರೆಹೊಂಡ ತಂಡಕ್ಕೆ. 9-9 ಸಮಬಲದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಆಲಳ್ಳಿ ತಂಡದ ಪರವಾಗಿ ಗಂಗು ಯಾವ ರೀತಿಯಾದಂತಹ ಆಟ ರೈಡಿಂಗ್ ಪ್ರದರ್ಶನ ನೀಡ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. 9-9ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಒಂದು ಅಂಕದ ಸೇರ್ಪಡೆ ಆಲಳ್ಳಿ ತಂಡಕ್ಕೆ. 10-9, 10-9.
ಕೊನೆ 2 ನಿಮಿಷಗಳು ಮಾತ್ರ. ಎರಡು ತಂಡದ ನಾಯಕರ ಗಮನಕ್ಕೆ, ಕೊನೆ 2 ನಿಮಿಷಗಳು ಮಾತ್ರ. ಅತ್ಯುತ್ತಮವಾದಂತಹ ಟ್ಯಾಕಲ್ನ ಪ್ರದರ್ಶನ ಆಲಳ್ಳಿ ತಂಡದ ಪರವಾಗಿ. 11-9, 11-9ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 1 + 2, 3 points to Alalli. ಒಂದು ಅಂಕದ ಸೇರ್ಪಡೆ ಪತ್ರೆಹೊಂಡ ತಂಡಕ್ಕೆ.
ಇಲ್ಲಿ ಅಂಪೈರ್ ಇಲ್ಲ ಆಯ್ತು.
14-10 in favour of Alalli. Alalli ತಂಡದ ಪರವಾಗಿ ಗಂಗು. ಗಂಗು ಅವರು ರೈಡಿಂಗ್ ನಲ್ಲಿ. 14-10 in favour of Alalli. Alalli ತಂಡದ ಬಲಿಷ್ಠ ದಾಳಿಕೋರ ಗಂಗು ರೈಡಿಂಗ್ ನಲ್ಲಿ. 14-10ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ ಇನ್ ಫೇವರ್ ಆಫ್ ಆಲಳ್ಳಿ. ದ್ವಿತೀಯಾರ್ಧದ ಪತ್ರೆಹೊಂಡ ತಂಡದ ಪರವಾಗಿ ಒಂದು ಅಂಕದ ಸೇರ್ಪಡೆ ಪತ್ರೆಹೊಂಡ ತಂಡಕ್ಕೆ. 11-14, 11-14ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ ಇನ್ ಫೇವರ್ ಆಫ್ ಆಲಳ್ಳಿ. ಆಲಳ್ಳಿ ತಂಡದ ಪರವಾಗಿ ಗಂಗು. ಅತ್ಯುತ್ತಮವಾದಂತಹ ದಾಳಿಕೋರನಾದಂತಹ ಗಂಗು ಪತ್ರೆಹೊಂಡ ತಂಡದ ಅಂಕಣದಲ್ಲಿ. ಅತ್ಯುತ್ತಮವಾದಂತಹ ಟ್ಯಾಕಲ್ನ ಪ್ರದರ್ಶನ ಪತ್ರೆಹೊಂಡ ತಂಡದಿಂದ. ಒಂದು ಅಂಕದ ಸೇರ್ಪಡೆ. 12-14. ಟೈಮ್ ಔಟ್ ಪತ್ರೆಹೊಂಡ. 12-14ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ತಂಡಗಳಿಗೆ ಟೈಮ್ ಔಟ್ ಮುಕ್ತಾಯಗೊಂಡಿದೆ. ಪತ್ರೆಹೊಂಡ ತಂಡದ ಪರವಾಗಿ ಅತ್ಯುತ್ತಮವಾದಂತಹ ದಾಳಿಕೋರ ಆಲಳ್ಳಿ ತಂಡದ ಅಂಕಣದಲ್ಲಿ. ಒಂದು ಅಂಕದ ಸೇರ್ಪಡೆ ಪತ್ರೆಹೊಂಡ ತಂಡಕ್ಕೆ. 13-14, 13-14ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 13-14ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಆಲಳ್ಳಿ ತಂಡದ ಪರವಾಗಿ
ಒಂದು ಮಂಡಕ್ಕಿ ತಂದ್ಕೊಡ ಹಂಗೆ ಅವ್ರು ಅಂಗಡಿಯಲ್ಲಿ ಕೊಡ್ತಾರೆ. ಗಾಡಿ ಕೊಡ್ತೀನಿ.
ಪಂದ್ಯದ ಮುಕ್ತಾಯ. ಆಲಳ್ಳಿ ತಂಡ ವಿಜಯ.